ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮೌನೇಶ್ ಬಡ್ಗೇರ್. Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು ಬಾಗಲಕೋಟೆ ಜಿಲ್ಲೆಯ Guledgudda ತಾಲೂಕಿನ nagaral sp ಗ್ರಾಮದ ಶ್ರೀ ಮಂಗಳಾದೇವಿ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೇನೆ. ಮಂಗಳಾದೇವಿ ದೇವಸ್ಥಾನ ತುಂಬ ಅದ್ಭುತವಾದಂತಹ ದೇವಸ್ಥಾನ, ಹಾಗೆ ಪವಾಡ ದೇವಸ್ಥಾನ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ಭಕ್ತರು ಇಲ್ಲಿ ಬಂದು ದರ್ಶನ ಪಡೆದು ಪುನೀತರಾಗುತ್ತಾರೆ. ಹಾಗೆ ಮೂರು ವರ್ಷಕ್ಕೆ ವಿಜೃಂಭಣೆಯಿಂದ ಜಾತ್ರೆ ಜರುಗುತ್ತದೆ. ಮೂರು ವರ್ಷಕ್ಕೊಮ್ಮೆ ಜರುಗುವುದರಿಂದ ಸಾಕಷ್ಟು ಜನ ಇಲ್ಲಿ ದರ್ಶನ ಪಡೆದು ಪುನೀತರಾಗುತ್ತಾರೆ. ಮಂಗಳಾದೇವಿ ದೇವಸ್ಥಾನವು Guledgudda ನಗರದಿಂದ ಸುಮಾರು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಸುತ್ತಮುತ್ತಲಿನ ಗ್ರಾಮದವರು ಅಲ್ಲದೆ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ವಿವಿಧ ಭಾಗಗಳಿಂದ ದೇವಿಯ ದರ್ಶನ ಪಡೆದು ಹೋಗುತ್ತಾರೆ. ಶ್ರೀ ಮಂಗಳಾದೇವಿ ದೇವಸ್ಥಾನವು ತುಂಬ ಪವಾಡ ದೇವಸ್ಥಾನ, ಹಾಗೆ ಹಳೆಯ ದೇವಸ್ಥಾನ. ಯಾಕಂದರೆ ತುಂಬ ವರ್ಷದಿಂದ ಈ ದೇವಸ್ಥಾನವಿದ್ದು ವಿಜೃಂಭಣೆಯಿಂದ ಮೂರು ವರ್ಷಕ್ಕೊಮ್ಮೆ ಜಾತ್ರೆ ನಡೆಯುತ್ತದೆ. ನಾಟಕ ಹಾಗೂ ವಿವಿಧ ಕಲಾವಾದ್ಯಗಳೊಂದಿಗೆ ಜಾತ್ರೆ ಅತಿ ಸಂಭ್ರಮದಿಂದ ನಡೆಯುತ್ತದೆ. ಹಾಗೂ ಭಕ್ತ ಸಾಗರದಲ್ಲಿ ಜಾತ್ರೆ ನಡೆಯುವುದು ನೋಡುವುದು ತುಂಬ ಅದ್ಭುತ ಕ್ಷಣಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಇನ್ನು ಯಾರು ಶ್ರೀ ಮಂಗಳಾದೇವಿ ದರ್ಶನ ಮಾಡಿಲ್ಲ, ತಪ್ಪದೆ ಬಂದು ದರ್ಶನ ಮಾಡಿ. ನಮಸ್ಕಾರ.